ಜಿ.ಹೆಚ್. ಶ್ರೀನಿವಾಸ್ ಜನ ಸಂಪರ್ಕ ಕಚೇರಿ ವತಿಯಿಂದ ವಿವಿಧ ಮಾಶಾಸನಗಳ ಆದೇಶ ಪತ್ರ ವಿತರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತಿಗಡ ಮತ್ತು ನಂದಿಬಟ್ಟಲು ಗ್ರಾಮ ಪಂಚಾಯಿತಿಗಳು ತರೀಕೆರೆ ತಾಲೂಕಿನ ಕೊನೆಯ ಭಾಗದ ಗ್ರಾಮ ಪಂಚಾಯಿತಿಗಳಾಗಿದ್ದು, ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ಅನೇಕ ಅರ್ಹ ಫಲಾನುಭವಿಗಳು ಅನಕ್ಷರಸ್ಥರಾಗಿರುವ ಕಾರಣ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಅನೇಕ ಯೋಜನೆಗಳಿಂದ ವಂಚಿತರಾಗಿದ್ದು, ಅಂಥವರೆಲ್ಲರನ್ನೂ ಗುರುತಿಸಿ ತರೀಕೆರೆ ಜಿ.ಹೆಚ್. ಶ್ರೀನಿವಾಸ್ ಜನಸಂಪರ್ಕ ಕಚೇರಿ ವತಿಯಿಂದ ಸಂಧ್ಯಾ ಸುರಕ್ಷಾ, ವಿಧವಾ, ವಿಕಲಚೇತನ, ಮನಸ್ವಿನಿ ಸೇರಿದಂತೆ ಆಯಾ ಯೋಜನೆಗಳಿಗೆ ಅರ್ಹರಾಗುವ 70 ಮಂದಿ ಫಲಾನುಭವಿಗಳಿಗೆ ವಿವಿಧ ಮಾಶಾಸನಗಳ ಆದೇಶ ಪತ್ರಗಳನ್ನು ತಾಲೂಕು ಪಂಚಾಯಿತಿ ಕೆಡಿಪಿ ಸದಸ್ಯೆ ರಚನಾ ಶ್ರೀನಿವಾಸ್ ವಿತರಿಸಿದರು. ತಿಗಡ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ವಿವಿಧ ಮಾಶಾಸನಗಳ ಆದೇಶ ಪತ್ರಗಳನ್ನು ಫಲಾನುಭವಿಗಳಿಗೆ ವಿತರಿಸಿ ಮಾತನಾಡಿದ ಕೆಡಿಪಿ ಸದಸ್ಯೆ ರಚನಾ ಶ್ರೀನಿವಾಸ್, ತಿಗಡ ಮತ್ತು ನಂದಿಬಟ್ಟಲು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ಬಹುತೇಕ ನಿವಾಸಿಗಳು ಅನಕ್ಷರಸ್ಥರಾಗಿದ್ದು, ಕಾಫಿ ತೋಟ, ಅಡಿಕೆ, ತೆಂಗಿನ ತೋಟ ಇನ್ನಿತರೆ ಕಡೆಗಳಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದು, ವಿವಿಧ ಮಾಶಾಸನಗಳನ್ನು ಮಾಡಿಸುವ ಸಲುವಾಗಿ ಕೂಲಿ ಕೆಲಸ ಬಿಟ್ಟು ಲಿಂಗದಹಳ್ಳಿ, ತರೀಕೆರೆಯ ಕಂದಾಯ ಇಲಾಖೆ ಕಚೇರಿಗಳಿಗೆ ಅಲೆದಾಡಬೇಕಿತ್ತು. ಇದನ್ನು ಗಮನಿಸಿ ಜಿ.ಹೆಚ್. ಶ್ರೀನಿವಾಸ್ ಜನಸಂಪರ್ಕ ಕಚೇರಿ ವತಿಯಿಂದ ಅರ್ಹ ಫಲಾನುಭವಿಗಳ ಮನೆ ಬಾಗಿಲಿಗೆ ಬಂದು ಮಾಶಾಸನ ವಂಚಿತರುಗಳಿಗೆ ವಿವಿಧ ಮಾಶಾಸನಗಳನ್ನು ಮಾಡಿಸಿಕೊಡಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ತಣ್ಣಿಗೆಬೈಲು ರಮೇಶ್, ತಿಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೀಲಮ್ಮ ಸುಧೀರ್, ಮಾಜಿ ಅಧ್ಯಕ್ಷೆ ಶ್ರೀದೇವಿ ಸತೀಶ್, ಉಪಾಧ್ಯಕ್ಷ ಆರ್ ಮುರುಗ, ಪಿಡಿಒ ಟಿ ಶಿವಮೂರ್ತಿ, ಕಾರ್ಯದರ್ಶಿ ಗಂಗಣ್ಣ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಜೆ ಭದ್ರೇಗೌಡ, ಸದಸ್ಯ ಎನ್ಎ ಕೃಷ್ಣ ನಾಯಕ್ ಮತ್ತು 70 ಮಂದಿ ವಿವಿಧ ಮಾಶಾಸನಗಳ ಫಲಾನುಭವಿಗಳು ಹಾಜರಿದ್ದರು. ವರದಿ ಪ್ರದೀಪ್ ಎಚ್ಇ, ತರೀಕೆರೆ.